ಏನ್ ಪ್ರತಿಭಟನೆ ಮಾಡ್ತಿದ್ದೀರಾ?
ಈಗ ಒಂದು 10 ಡೇಸ್ ಬ್ಯಾಕ್ ಮುಳಬಾಗಲ್ ತಾಲೂಕಿನಲ್ಲಿ ಅರಣ್ಯ ಅಧಿಕಾರಿಗಳ ವಿರುದ್ಧ ಒಂದು ಹೋರಾಟ ಮಾಡ್ಕೊಳ್ತೀರಿ. ವಿಷಯ ಏನಂದ್ರೆ, ಅಲ್ಲಿ ಲಕ್ಷಾಂತರ ರೂಪಾಯಿ ಮರಗಳನ್ನು ಪರಿಸರವನ್ನು ನಾಶ ಮಾಡಿರ್ತಾರೆ. ಆ ವಿರುದ್ಧ ಒಂದು ಹೋರಾಟ ಮಾಡ್ಕೊಳ್ತೀರಿ. ಅರಣ್ಯ ಅಧಿಕಾರಿಯಾದ ಶಾಲಿನಿ ಅವರು ಒಂದು ಪದ ಬಳಕೆ ಮಾಡ್ತಾರೆ. ಅವರು ಪದ ಬಳಕೆ ಅಂದ್ರೆ, ನಾವು 11 ಗಂಟೆಗೆ ಹೋರಾಟಕ್ಕೆ ಹಮ್ಮಿಕೊಂಡು ಕೂತ್ಕೊಂಡಿರ್ತೀರಿ, 2 ಗಂಟೆಗೆ ಬರ್ತಾರೆ. 2 ಗಂಟೆಗೆ ಬಂದು ಅವರು ಒಂದು ಎಚ್ಚರಿಕೆ ಕೊಡ್ತಾರೆ ನಮ್ಗೆ, ಏ ನೋಡ್ರಿ, ಇಲ್ಲಿ ಯಾರು ಭಾಷಣ ಮಾಡಕ್ಕಲ್ರಿ, ನಮ್ಮ ಕಚೇರಿ ಇರೋದು, ನೀವು ಏನಿದ್ರು ಬರಬೇಕು, ಒಂದು ಇಬ್ಬರು ಬರ್ಬೇಕು ಅಷ್ಟೇ, ಮನವಿ ಕೊಟ್ಟು ಎಲ್ಲೇ ಹೋಗ್ತಾ ಇರ್ಬೇಕು ಅಂದ್ಬಿಟ್ಟು ಒಂದು ನೆಗೆಟಿವ್ ಆಗಿ ಒಂದು ಮಾತು ಪದ ಬಳಕೆ ಮಾಡ್ತಾರೆ ಅವರು. ಆಗ ನಮಗೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಕೆಲಸ ಕಾರ್ಯ ಇಲ್ದ ನಮಗೇನೋ ಈ ತರ ಬೀದಿಯಲ್ಲಿ ಇದ್ದಂಗೆ ನಾ ಯಮ್ಮ ಈ ತರ ನೆಗೆಟಿವ್ ಆಗಿ ಮಾತಾಡ ಒಂದು ಏನೋ ಒಂದು ಮನೋಲಿಕೆ ಮನ ಬೇಜಾರಾಗ್ತದೆ. ಆ ವಿರುದ್ಧ ಮತ್ತೆ ನಾವು ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿದಾಗ ತರುವಾಯ ಏನಾಗುತ್ತೆ, ಹೋರಾಟ ಹಮ್ಮಿಕೊಂಡು ಮತ್ತೆ ನಾವು ಮನವಿ ಒಂದು ಕೊಟ್ಟು ಮತ್ತೆ ದಂಡಾಧಿಕಾರಿಗಳು ಬರ್ತಾರೆ, ಅವರು ಮನವಿ ಕೊಟ್ಟು ಬರ್ತೀರಿ. ಆಮೇಲೆ ಆ ಲೆಟರ್ ನಮ್ಮ ಲೆಟರ್ದಲ್ಲಿ ನಾವು ವಿಷಯ ಮೆನ್ಸಿರ್ತೀರಿ, ಅದರಲ್ಲಿ A1 A2 ಯಾರು ಮರ ಕಟಾವ್ ಮಾಡಿದ್ದಾರೆ ಅವ್ರ ಹೆಸರು ಸಮೇತ ಅವ್ರ ದಾಖಲೆ ಸಮೇತ ನಾವು ಅವ್ರಿಗೆ ದೂರು ಕೊಟ್ಟಿರ್ತೀರಿ. ಅವ್ರನ್ನ ಆರೋಪಿ ಬಂಧಿಸಲ್ಲ ಅವರು. ಕಾರಣ ಏನಂದ್ರೆ ಅವ್ರಿಗೆ ಇವ್ರಿಗೂ ಒಡನಾಟ ಇದೆ, ಸಂಬಂಧ ಇದೆ. ಶಾಲಿನಿಯವರ ಅಧಿಕಾರಿಗಳಿಗೂ ಮತ್ತೆ ಮರ ಕಟಾವ್ ಮಾಡ್ತಾರಲ್ಲ, ಪರಿಸರ ನಾಶ ಮಾಡಿರ್ತಾರಲ್ಲ ಇವರು ಆರೋಪಿಗಳು 4 ಜನ, ಅವ್ರಿಗೆ ಇವ್ರಿಗೂ ಒಡನಾಟ ಇದೆ.
ಎಲ್ಲಿ ಕಟಾವ್ ಮಾಡಿರ್ತಾರೆ?
ಅರಣ್ಯ ಇಲಾಖೆ ಸರ್ವೆ ನಂಬರ್ 15, ಬೈರಕೂರು ಹೋಬಳಿ, ಕಾಮಸ್ಗನ ಗ್ರಾಮ ಸರ್ವೆ ನಂಬರ್ 15ರಲ್ಲಿ ಲಕ್ಷಾಂತರ ರೂಪಾಯಿ, ಸುಮಾರು 50 ಲಕ್ಷ ಮೇಲೆ ಮರಗಳನ್ನ ಪರಿಸರವನ್ನ ನಾಶ ಮಾಡಿರ್ತಾರೆ.
ಎಲ್ಲಿ
ಅದ್ರ ವಿರೋಧನ ಹೋರಾಟ ಹಮ್ಮಿಕೊಂಡಾಗ ಅವರಿಗೆ ಈ 4 ಜನ ಇದಾರಲ್ಲ, ಮರ ಕಟಾವ್ ಮಾಡ್ತಾರಲ್ಲ, ಅವ್ರಿಗೂ ಇವ್ರಿಗೂ ವಿತ್ ಯೂನಿಫಾರ್ಮ್ ನೌಕರರಾದ್ರೂ ಅರಣ್ಯ ಅಧಿಕಾರಿಗಳು ಯಾರು ಅಷ್ಟೇ ನೌಕರಷ್ಟು ಯೂನಿಫಾರ್ಮ್ ಬಳಸಲ್ಲ ಅವರು. ವಿತೌಟ್ ಯೂನಿಫಾರ್ಮ್ ಅಲ್ಲಿ ಹೋಗ್ತಾರೆ. ಏನ್ ಬೇಕು ಅವರಿಗೆ ಕುಮ್ಮಕ್ ಕೊಡ್ತಾರೆ, ಏಯ್ ತುಂಬ್ರಿ, ವೇ ಬ್ರಿಡ್ಜ್ ಅಲ್ಲಿ ಹೋಗ್ರಿ, ವೆಹಿಕಲ್ ಹಿಂಗ್ ಬನ್ರಿ, ಅದು ಅವರೆಲ್ಲ ಟೈಮ್ ಫಾಲೋಅಪ್ ಮಾಡ್ತಾರೆ. ಮಾಡಿ ಲಕ್ಷಾಂತರ ರೂಪಾಯಿ ಟನ್ಗಟ್ಟಲೆ ಸಾಗಾಣಿಕೆ ಮಾಡಿ ಅದು ಹಣ ಸಹ ಹೇಗೆ ತರ ಮಾಡ್ಬೇಕಂತ ಲಕ್ಷಾಂತರ ರೂಪಾಯಿನ ಬಳಕೆ ಮಾಡ್ಕೊಡ್ತಾರೆ ಅವರು.
ಮರ ಕಟಾವ್ ಮಾಡಬೇಕು ಅಂತ ಹೇಳಿದ್ರೆ ಪರ್ಮಿಷನ್ಸ್ ಎಲ್ಲ ತಗೊಂಡಿರ್ತಾರೆ.
ವಿತೌಟ್ ಪರ್ಮಿಷನ್ ನೈಟ್ ರಾತ್ರಿ ರಾತ್ರಿ 10 ಗಂಟೆ ಮೇಲೆ ಬೆಳಗ್ಗೆ 5 ಗಂಟೆ ಮುಕ್ತಾಯ ಮಾಡ್ತಾರೆ ಇವರು. ಸಂಜೆ ನೈಟ್ ರಾತ್ರಿ 10 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ವರ್ಕು, ಬೆಳಗ್ಗೆ 5 ಗಂಟೆ ಒಳಗೆ ಬೆಳಗಿನ ಜಾವ ಮುಕ್ತಾಯ ಮಾಡ್ತಾರೆ ಇವರು.
ಶಾಲಿನಿಯವ್ರ ಗಮನಕ್ಕೆ ತಂದಾಗ ಏನ್ ಹೇಳ್ತಾರೆ?
ಶಾಲಿನಿಯವರು ಅವರು ಕಟಾವೇ ಮಾಡಿಲ್ಲ, ಅವ್ರ ಆರೋಪಿಗಳಲ್ಲ ಅಂದ್ಬಿಟ್ಟು 0 FIR ಹಾಕ್ತಾರೆ ಅವ್ರಿಗೆ. 0 ಅವ್ರ ನಿರೂಪದ ನಾನು ಇದ್ದೆ ಅವ್ರ ವಿರುದ್ಧ ನಮ್ಮ ವಿರುದ್ಧ ಇಲ್ಲ, ಅವರು ಅಪರಾಧಿಗಳಂತ ನೀವು ಗುರುತಿಸ್ತಾ ಇದ್ರೆ ಅಂತ ನಮ್ಮ ಮೇಲೆ ಎಮ್ಮ ತುಗ್ಲಕ್ ದರ್ಬಾರ್ ಮಾಡ್ತಾಳೆ.
ಅದೇ ಅವರು ಶಾಮೀಲಾಗಿ ಮಾಡಿರೋ
100% 100 100 ಸಂಪೂರ್ಣವಾಗಿ ಇಡೀ ನಾವು ಹೇಳ್ತಲ್ಲ, ಎಲ್ಲ ಒಕ್ಕೂಟ ಸಂಘಟನೆಗಳು ಎದ್ದಿದೆ ಮುಳಬಾಗಿಲಲ್ಲಿ, ಎಲ್ಲರೂ ಒಪ್ಕೊಂಡಿದ್ದಾರೆ. ಇವತ್ತು ಪರಿಸರವನ್ನ, ನಮ್ಮ ದೇಶದ ಪರಿಸರವನ್ನ ಆಸೆ ಮಾಡ್ತಾರೆ ಚಾಲನೆಯವರು. ಅದಕ್ಕೆ ವಿರುದ್ಧ ಅವ್ರನ್ನ ಅಮಾನತು ಮಾಡಬೇಕು, ಕಠಿಣ ಕ್ರಮ ಗಡಿಪಾಲು ಮಾಡಿ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದೇ ನಮ್ಮ ಹೋರಾಟ. ಸಮತಾ ಸೈನಿಕ ದಳ SSD ಜಿಲ್ಲಾಧ್ಯಕ್ಷ ಗುಟ್ಟಲ್ ಶ್ರೀನಿವಾಸ್.
ಏನು ಕ್ರಮ ತಗೊಳ್ಳಿಲ್ಲ ಸರ್ಕಾರ ಜಿಲ್ಲಾಡಳಿತ?
ಕಂದಾಯ ಭವನ್ಗೆ ಹೋಗಿ ಹೋರಾಟ ಹೋಗ್ತೀರಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ ಡಾಕ್ಟರ್ ಎಂ ವೆಂಕಟರಮಣ್ಣವರು, ಅವರ ಸಮ್ಮುಖದಲ್ಲಿ ಅಮಾನತು ಮಾಡುವವರೆಗೂ ನಮ್ಮ SSD ಇತಿಹಾಸದಲ್ಲಿ ಇಲ್ಲ, ಬೀಳೋದು ಇಲ್ಲ. ನಾವು 100ಕ್ಕೆ 100 ಸಂಪೂರ್ಣವಾಗಿ ಅಮಾನತು ಮಾಡ್ತೀರಿ, ಅವ್ರ ಕಠಿಣ ಕ್ರಮ ಜರುಗಿಸ್ತೀರಿ ನಾವು.
ಯಾರ್ಯಾರ ವಿರುದ್ಧ ಕ್ರಮ ತಗೋಬೇಕು.
ನಮ್ಮ ಇವಾಗ ಯಾರು ಅರಣ್ಯಾಧಿಕಾರಿ ಶಾಲಿನಿಯವರ ಒಬ್ಬರು ಅವರ ತಂಡ ಏನಿದೋ ಪೂರ್ತಿ ಸಂಪೂರ್ಣವಾಗಿ ಅಮಾನತು ಮಾಡಬೇಕು.
ಸಸ್ಪೆಂಡ್ ಮಾಡಲೇಬೇಕು.
ಅವರ ತಂಡ ಏನಿದೋ ಅರಣ್ಯ ಇಲಾಖೆ ಮುಳಬಾಗಿಲು ತಾಲೂಕಲ್ಲಿ ಏನಿದೋ ಸಂಪೂರ್ಣವಾಗಿ ಅಮಾನತು ಮಾಡಬೇಕು.
ನಾವು ಯಾರು ದೂರು ಕೊಟ್ಟಿದ್ರೆ ಅವ್ರ ಮೇಲೆ FIR ಆಗ್ಬೇಕು.
ಕಠಿಣ ಕ್ರಮ ಜರುಗಿಸಲೇಬೇಕು ಕಾನೂನು ರೀತಿ. ಸಂವಿಧಾನ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅವರು. ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ. ಅವರು ಒಡನಾಟ ಇಟ್ಕೊಂಡು ಅವ್ರ ಸಂಬಂಧಗಳು ಅಂತಾರೆ ಬಳಸ್ಕೊಂಡು, ನೌಕರನ್ನ ಇಟ್ಕೊಂಡು, ಕೂಲಿ ಕಾರ್ಮಿಕರನ್ನ ಬಳಸ್ಕೊಂಡು ಅವರಿಗೆ 1,000 2,000 ಕೊಟ್ಟು ಆ ಬಿರಿಯಾನಿ ಊಟ ಮತ್ತೆ ಅದೇನು ಗುಟ್ಕ ಇದು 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 ಮದ್ಯಪಾನ ಸೇವನೆ ಮಾಡಿಕೊಂಡು ಅಲ್ಲ ಇವರು ಒಂದು ಯಾವ ವ್ಯಾಪಾರ ಇಟ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಪರಿಸರ ನಾಶ ಮಾಡೋದೇ ಇವ್ರ ಕೆಲಸ. ದುಡ್ಡು ಬೇಕು ಅವ್ರಿಗೆ. ಯಾರಿಗೂ ಕೇರೆ ಮಾಡಲ್ಲ. ಸಂಘಟನೆ ಆಗಲಿ, ಪ್ರೆಸ್ನವರಾಗ್ಲಿ, ಯಾರು ಪತ್ರಕರ್ತರಾಗ್ಲಿ, ಯಾರಿಗೂ ಕೇರೆ ಮಾಡಲ್ಲ. ಎಮ್ಮ 20 ದಿವಸ ಹೋಗಿದ್ದಾರೆ ನಮ್ಮ ಸಂಘಟನೆಯವ್ರು. ಆ ಅಮ್ಮನ ಮುಖನೇ ನೋಡೋಕ್ಕಾಗಿಲ್ಲ ಕಚೇರಿಯಲ್ಲಿ. ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಗೊತ್ತಿಲ್ಲ ನಮ್ಗೆ. ಆ ಥರ ಇದೆ. ದಯವಿಟ್ಟು ಅಮ್ಮನ ಅಮಾನತುಗೊಳಿಸ್ಬೇಕು. ನಮ್ಮ ದೇಶದ ಬೆನ್ನೆಲುಬು ರೈತ, ರೈತನಿಗೆ ಒಂದು ಇರೋ ಭೂಮಿಯನ್ನ ನಿವೇಶನ ನೀಡಬೇಕು. ರೈತರ ಪರ ನಾವು ಕಾಳಜಿ ಇದೆ, ರೈತರ ಪರ ನಾವು ಹೋರಾಟ ಸಂಪೂರ್ಣವಾಗಿ ಇರೇ ಇರ್ತೀರಿ. ಆ ಅಮ್ಮನ ಅಮಾನತುಗೊಳಿಸೋದೇ ನಮ್ಮ ಕೆಲಸ. ಕಠಿಣ ಕ್ರಮ ಜಯಿಸಬೇಕು ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಬೇಟಪ್ಪ ಎಂ ಅಂತ ಸಮತಾ ಸೈನಿಕ ದಳದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನು ಇವತ್ತು Kolara ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಏನು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರೆ, ಆ ಪ್ರತಿಭಟನೆಗೆ ಮುಖ್ಯ ಕಾರಣ ಒಂದು ಕಗ್ನಳ್ಳಿ ಅನ್ನೋ ಒಬ್ಬ ಆಶಾ ಸಹಾಯಕಿ, ಆಶಾ ಅನ್ನೋ ಇದು ಭವ್ಯ ಅನ್ನೋ ಸಹಾಯಕಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಮಂಜುನಾಥ್ ಕಾಲೋನಿ ಮತ್ತು ತ್ಯಾಗರಾಜ್ ಕಾಲೋನಿಗಳಲ್ಲಿ ಎರಡು ನಕಲಿ ದಾಖಲೆಗಳನ್ನ ವಾಸಸ್ಥಳ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಅದರ ಮುಂಚಿತವಾಗಿ ಅವರು ಸಹಾಯಕಿಯಾಗಿ, ಅಂಗನವಾಡಿ ಸಹಾಯಕಿಯಾಗಿ ಸೇರುವ ಸಂದರ್ಭದಲ್ಲಿ ಕಗ್ನಳ್ಳಿ ಗ್ರಾಮದ ಮೂಲ ನಿವಾಸಿ ಕಗ್ನಳ್ಳಿ ಆಗಿರ್ತಾಳೆ. ಆ ಕಗ್ನಳ್ಳಿ ಗ್ರಾಮದ ಒಂದು ವಾಸಸ್ಥಳವನ್ನು ಪಡ್ಕೊಂಡಿರ್ತಾಳೆ. ತದನಂತರ ಏನು ಮಂಜುನಾಥ್ ಕಾಲೋನಿಯಲ್ಲಿ ಅಂಗನವಾಡಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಲೇಬೇಕು ಅನ್ನೋ ಒಂದು ಹಂಬಲಕ್ಕೆ ಬಿದ್ದಂತಹ ಇವರು RI ಮತ್ತು VAಗಳನ್ನ ತಮ್ಮ ಬುಟ್ಟಿಗೆ ಹಾಕೊಂಡು ನಕಲಿ ದಾಖಲೆಗಳನ್ನ ಏಕಕಾಲದಲ್ಲಿ, ಅಂದ್ರೆ 24/7/2023 ಮಂಜುನಾಥ ಕಾಲೋನಿಯಲ್ಲಿ ಅದೇ ದಿನಾಂಕದಲ್ಲಿ ತ್ಯಾಗರಾಜ ಕಾಲೋನಿ ಒಂದು ಏಕಕಾಲದಲ್ಲಿ ಎರಡೂ ವಾಸಸ್ಥಳಗಳನ್ನ ಪಡ್ಕೊಂತಾರೆ. ಒಟ್ಟಾರೆಯಾಗಿ ಆ ಎಮ್ಮ ಹತ್ರ ಮೂರು ವಾಸ ದಾಖಲೆಗಳು ಇರುತ್ತದೆ. ನಾವು ಈ ವಿಚಾರವಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಮನವಿಯನ್ನ ಕೊಡ್ತೀವಿ. ಮನವಿಯನ್ನ ಕೊಟ್ಟಾಗ ಅವರು ಆಯ್ತು, ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಒಂದು ಬೇಡಿಕೆ ಏನಂದ್ರೆ, ಜಿಲ್ಲಾಧಿಕಾರಿಗಳಲ್ಲಿ ನಾವು ಬೇಡಿಕೆ ಏನು ಇಟ್ಟಿದ್ವಿ ಅಂದ್ರೆ, ಏನು ಈ ಭವ್ಯರವರು ಈ 3 ನಕಲಿ ದಾಖಲೆಗಳನ್ನ ಏಕಕಾಲದಲ್ಲಿ ನಾವು ಪಡ್ಕೊಂಡಿದಾರೋ, ಅದು ಕ್ಯಾಶ್ ಟು ಇನ್ಕಮ್ ಸಹ ಪಡ್ಕೊಂಡಿರ್ತಾರೆ ಮಂಜುನಾಥ್ ಕಾಲೋನಿ ಮತ್ತು ತ್ಯಾಗರಾಜ್ ಕಾಲೋನಿಯಲ್ಲಿ. ಈಗ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ವೋಟರ್ ಐಡಿ ಆಗಿರ್ಬೋದು, ಕಗ್ಗನಹಳ್ಳಿ ಮೂಲ ಸ್ಥಳ ಏನಿದೆ ಕಗ್ಗನಹಳ್ಳಿ ಗ್ರಾಮದಲ್ಲಿ ಇದೆ ಅವರು. ಅವರನ್ನ ಯಾವ ಉದ್ದೇಶ ನೀವು ಎಷ್ಟು ಅವ್ರಿಗೆ ಬೇಡಿಕೆ ಇಟ್ಟು ನೀವು ಪಡ್ಕೊಂಡು ಬೇಡಿಕೆ ಅನುಸಾರವಾಗಿ ಎಷ್ಟು ಅಮೌಂಟ್ ಅನ್ನ ತಗೊಂಡು ನೀವು ಅಧಿಕ ಈ ದಾಖಲೆಗಳನ್ನು ಪರಿಶೀಲನೆ ಮಾಡದೆ ನೀವು ಒಂದು ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಯನ್ನು ಕೊಟ್ಟಿದ್ದೀರಿ. ಮೊದಲು ಅದನ್ನ ವಜಾ ಮಾಡಬೇಕು. ತದನಂತರ ಏನು VA ಆಗ್ಬೇಕು, RI ಆಗ್ಬಾರ್ದು, ಸಂಬಂಧಪಟ್ಟ ಕಂದಾಯ ಇಲಾಖೆಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಸಂವಿಧಾನಬದ್ಧವಾಗಿ ಒಬ್ಬ ವ್ಯಕ್ತಿಗೆ ಒಂದು ವಾಸಸ್ಥಳ ಕೊಡಬೇಕು ಅಂತ ಕಾನೂನು ಹೇಳುತ್ತೆ. ತಾವುಗಳು 2-3 ವಾಸಸ್ಥಳವನ್ನ ಏಕಕಾಲದಲ್ಲಿ ಕೊಡ್ತೀರ, ನಿಮ್ಮನ್ನ ಯಾವ ಒಂದು ಲಂಚದ ಗುಳಿಗೆ ತಳ್ಳಿದಾರೆ ಅನ್ನೋದು ನಮ್ಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದರಿಂದ ಇವರು ಮೊದಲು ಅವ್ರನ್ನ ವಜಾ ಮಾಡಬೇಕು. ಫಸ್ಟ್ ವಜಾ ಏನೋ ಭವ್ಯ ಅವ್ರನ್ನ ವಜಾ ಮಾಡಿ, ತದನಂತರ ಈ ಸಂಬಂಧಪಟ್ಟ ಏನು ಕಂದಾಯ ಇಲಾಖೆಯಲ್ಲಿ ಅವರಿಗೆ ಬೆನ್ನೆಲುಬಾಗಿ ನಿಲ್ತು ನಕಲಿ ದಾಖಲೆಗಳನ್ನು ಏನು ಸೃಷ್ಟಿ ಮಾಡಿದಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ದು ಬಲವಾದ ಬೇಡಿಕೆ ಇದೆ.
ಎಷ್ಟು ದಿನದ ಹಿಂದೆ ಈ ಥರದ್ದೆಲ್ಲ ವಿಚಾರ ಗೊತ್ತಾಗಿತ್ತು ನಿಮಗೆ?
ಇದು ಸುಮಾರು ಒಂದು 2 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ.
ಅವತ್ತಿಂದನೂ ಮತ್ತೆ ಯಾಕೆ ಇತ್ಯರ್ಥ ಆಗಿಲ್ಲ?
ಅವತ್ತು 2013ರಲ್ಲಿ ಇತ್ಯರ್ಥ ಮಾಡಕ ಅಲ್ಲಿ ಸಂಬಂಧಪಟ್ಟ ಇಲಾಖೆಯವ್ರು ನಾವು ತಾಲೂಕು ಮಟ್ಟದಲ್ಲಿ ಕ್ರಮ ಕೈಗೊಳ್ಳುತ್ತಾರೇನೋ. ಇವಾಗ ಮಹಿಳಾ ಮತ್ತು ಮಕ್ಕಳ ತಾಲೂಕು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರಿಗೆ ಮನವಿಯನ್ನು ತಂದ್ರೆ, ಮೇಡಮ್ ಅವರೇ ಈ ತರ ಮಾಡ್ತಾ ಇದ್ರೆ, ಸರ್ ಈ ತರ ಮಾಡ್ತಾ ಇದಾರೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ರಿ ಅಂತ ಸಂಬಂಧಪಟ್ಟ ಇವರು ತಹಶೀಲ್ದಾರ್ ಅವ್ರಿಗೆ, ಗೀತಾ ಮೇಡಮ್ ಅವ್ರಿಗೆ ನಾವು ಹೇಳಿದ್ವಿ. ಮೊನ್ನೆ ಒಂದು 15 ದಿನಗಳ ಮುಂದೆ ಒಂದ್ಸರಿ ಹೋಗಿದ್ವಿ ನಾವು ತಾಲೂಕು ಕಚೇರಿಗೆ ಹೋಗಿ ನಾವಿಟ್ಟಾಗ ಅವ್ರು ಹೇಳಿದ್ರು, ಸರ್ ಇದು ನಾವು ಅವ್ರು ಮಾಡಿದ ಕ್ರಿಮಿನಲ್ ಅಫೆನ್ಸ್ ಮಾಡಿದಾರೆ ಅವರು, ಇದು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಅವರನ್ನ ವಜಾ ಮಾಡುವಂತ ಅಧಿಕಾರ ಮೇಲಾಧಿಕಾರಿಗಳಿಗಿರ್ತದೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಂತ ಅವರೇ ಮಾಡ್ಕೊಂಡು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹತ್ರ ಹೋಗಿ ನೀವು ಮಾತಾಡಿ ಅಂದ್ರು. ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅವ್ರ ಗಮನಕ್ಕೂ ತಂದಿದ್ದೀವಿ. ಎಲ್ಲೂ ಇದುವರೆಗೂ ಯಾರು ಕ್ರಮ ತಗೊಂಡಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈಗ ತರ್ತಾ ಇದೀವಿ ಸರ್.
ಅಂದ್ರೆ 2.5 ವರ್ಷ ಬೇಕಿತ್ತಾ ಜಿಲ್ಲಾಧಿಕಾರಿಗಳು?
ಮಾಡ್ತಾ ಇಲ್ಲ, ಜಿಲ್ಲಾಧಿಕಾರಿ ಈಗ ತರ್ತಾ ಇದೀವಿ. ಆದ್ರೆ ಅಲ್ಲಿ ತಾಲೂಕು ಮಟ್ಟದಲ್ಲಿ ಏನೋ ಕ್ರಮ ಕೈಗೊಳ್ತಾರೆ ಅನ್ನೋ ಅಂದ್ಬಿಟ್ಟು ಅಲ್ಲಿ ಆಶಾವಾಸನೆ ಇಟ್ಕೊಂಡು ಹೋರಾಟ ಮಾಡ್ತಾರೆ. ನಮ್ಗೆ ದಾಖಲೆಗಳು ಒಂದು ವರ್ಷ ನಾವು ಏನು ಹೋದ್ರೆ ಅವ್ರಿಗೆ ಯಾವ ದಾಖಲೆ ಆಧಾರದ ಮೇಲೆ ನೀವು ದಾಖಲೆಗಳು ಕೊಟ್ರಿ ಅಂದಾಗ ಅವ್ರ RD ನಂಬರ್ಗಳೆಲ್ಲ ಹಾಕಿ ಹೌದು ಮಾಡ್ಕೊಂಡಿದ್ದಾರೆ ಅಂತ ಕೊಡೋದಕ್ಕೆ ಒಂದು ವರ್ಷ ತಗೊಂತಾರೆ. ಏನು ತಾಲೂಕು ಕಂದಾಯ ಇಲಾಖೆಯವರು ಒಂದು ವರ್ಷ ನಾವು ಅಪ್ಲೈ ಮಾಡಿದ್ಮೇಲೆ ಒಂದು ವರ್ಷ ಆದ್ಮೇಲೆ ನಮ್ಗೆ ದಾಖಲೆ ಹೌದು ಸರ್ ಅವ್ರಿಗೆ ನಾವು ಕೊಟ್ಟಿದೀವಿ, ಇಂಥ ಇಂಥ ಡೇಟ್ ಅಲ್ಲಿ ವಾಸಸ್ಥಳಗಳನ್ನ ಕೊಟ್ಟಿದೀವಿ ಅಂದ್ಬಿಟ್ಟು ನಮ್ಗೆ ದಾಖಲೆನೇ ಕೊಟ್ಟೋದಕ್ಕೆ ಒಂದು ವರ್ಷ ಆಗ್ತದೆ.
ADC ಏನ್ ಹೇಳಿದ್ರು ಮೇಡಮ್?
ADC ಅವರದೇ ಸರ್, ಅವರು ನಮ್ಗೆ ಬೇರೆ ದಾಖಲೆ ಕೊಟ್ಬಿಟ್ಟು ಮಾಡಿಸ್ಕೊಂಡ್ಬಿಟ್ಟಿದ್ರೆ ತಪ್ಪಾಗಿದೆ, ದಾಖಲೆ ಕೊಟ್ಟಿದ್ದಾರೆ. ಆ ಎರಡು ದಾಖಲೆಗಳಿಗೆ ಪರಿಶೀಲನೆ ಮಾಡಿದಾಗ ಎರಡು ದಾಖಲೆ ಒಂದೇ ಆಗಿತ್ತು, ಬಟ್ ಮಾಡ್ಬಿಟ್ಟಿದ್ದಾರೆ. ಬಟ್ ಅವ್ರ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ನೇರವಾಗಿ ಒಪ್ಕೊಳ್ಳಕ್ಕೂ ರೆಡಿ ಇಲ್ಲ. ಯಾಕಂದ್ರೆ ಒಂದು ವಾಸಸ್ಥಳ ದೃಢೀಕರಣ ಕೊಡ್ಬೇಕಾದ್ರೆ ಫಸ್ಟ್
ಏನು ಭರವಸೆ ಕೊಟ್ಟಿದ್ದಾರೆ? ಏನು ಭರವಸೆ ಕೊಟ್ಟಿದ್ದಾರೆ ಮೇಡಮ್? ಏನು ಹೇಳಿ?
ಮೇಡಮ್ ಅವರು ಆಯ್ತು, ಅವ್ರನ್ನ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತಾ ಅವ್ರು ವಜಾ ಮಾಡ್ತೀರಿ ಅಂತ ಹೇಳಿದ್ದಾರೆ. ನೋಡೋಣ, ಇವರು ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ರೀತಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡೋಣ.
ಇಲ್ಲ ಅಂತ ಹೇಳಿದ್ರೆ?
ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ಇಲ್ಲೇ ಮಾಡ್ತೀವಿ.
ಎಲ್ಲಿ?
ಅಲ್ಲಿ ಏನಿದೆಯೋ ಇವಾಗ ಈಗಾಗ್ಲೇ ಅಲ್ಲಿ ಮಾಡ್ಕೊಂಡ್ ಬಂದಿವಿ. ಇಲ್ಲಿ ಬಂದು ಪಬ್ಲಿಕ್ ಬಂದು ಒಂದು ನಾವು ಒಂದು ಪೆಂಡಾಲು ಊಟ ಇಲ್ಲೇ ಮಾಡ್ಕೊಂಡು ನಾವು ನಮಗೆ ನ್ಯಾಯ ಸಿಗೋವರೆಗೂ ಇಲ್ಲೇ ಕುತ್ಕೊಂಡ್ಬಿಡ್ತೀವಿ.